ಹೆಂಡತಿಯ ಮಾಜಿ ಪ್ರಿಯಕರನನ್ನ ಮನೆಗೆ ಕರೆತಂದು ಹೆಂಡತಿಗೆ ಪರಿಚಯಿಸಿದ ಗಂಡ. ನಿಲ್ಲದೆಯೇ ಗಣಿಗಣಿಸುತ್ತಿದ್ದ ಕಾಲಿಂಗ್ ಬೆಲ್ ಸದ್ದಿಗೆ ಬಂದೆ ಬಂದೆ ಎಂದು ಉತ್ತರಿಸುತ್ತಾ ಧಾವಿಸಿ ಬಾಗಿಲು ತೆಗೆದು ಅಬ್ಬಬ್ಬಾ ಏನು ಅವಸರ ನಿಮಗೆ ಎಂದು ಹೇಳಿ ಗಂಡನಿಗೆ ಒಳಗೆ ಬರಲು ಅನುವು ಮಾಡಿಕೊಟ್ಟಳು ಸೌದಾಮಿನಿ. ಅದಿರಲಿ ಸುಧಾ, ಇಲ್ಲಿ ನೋಡು, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಒಬ್ಬರು ಬಂದಿದ್ದಾರೆ ನೋಡು, Mister Mahesh. This is my wife Saudamini. Sudha, he is Mister Mahesh, system admin manager of Keltrons company. Come on Mahesh, please relax, just a minute ಎಂದು ಹೇಳಿ ಮನೆಯೊಳಗೆ ಹೋದ ರಜನೀಶ್. ಸೌದಾಮಿನಿಯ ಮನಸ್ಸಿನ ಮೇಲೆ ಸುನಾಮಿಯ ಸಾವಿರ ತೆರೆಗಳು ಒಂದೇ ಬಾರಿಗೆ ಅಪ್ಪಳಿಸಿದಂತಾಗಿ ಸ್ತಂಭಿಸಿ ಹೋಗಿದ್ದಳು. ಗಂಡ ಕರೆಯುತ್ತಿದ್ದರೂ ಗಮನಿಸದೆ, ಸುಧಾ ಏನಾಯಿತು ನೋಡು, ಈಗ ನಾವಿಬ್ಬರಿಗೂ ಮಾತನಾಡೋಕೆ ಶಕ್ತಿ ಇಲ್ಲ. ಬೇಗ ಒಂದಿಷ್ಟು ತಿನ್ನೋಕೆ ಏನಾದರೂ ರೆಡಿ ಮಾಡು, ಜೊತೆಗೆ ಒಳ್ಳೆ ಕಾಫಿ ಬೇಕು, ಓಕೆ? ಬನ್ನಿ ಮಿಸ್ಟರ್ ಮಹೇಶ್, ಸ್ವಲ್ಪ ಫ್ರೆಶ್ ಆಗುವಿರಂತೆ ಎಂದು ರಜನೀಶ್ ಮಹೇಶ್ನನ್ನು ಒಳಗೆ ಕರೆದೊಯ್ದ. ಎಲ್ಲೋ ಹೊರಟು ಹೋಗಿದ್ದ ಶಕ್ತಿಯನ್ನು ಪುನಃ ಆವಾಹನೆ ಮಾಡಿಕೊಂಡಂತೆ ಸೌದಾಮಿನಿ ಅಡುಗೆ ಮನೆಗೆ ನಡೆದು ಅತಿಥಿ ಸತ್ಕಾರಕ್ಕೆ ಅಣಿ ಮಾಡತೊಡಗಿದಳು. ರಜನೀಶ್ ಕೆಲಸ ಮಾಡುವ ಕಂಪನಿಯಲ್ಲಿ ಕೆಲ್ಟ್ರಾನ್ಸ್ ಉಪಕರಣಗಳು ಬಳಸಲ್ಪಟ್ಟಿದ್ದು, ಒಂದು ಮುಖ್ಯವಾದ ಸಿಸ್ಟಮ್ ಕೆಟ್ಟು ಹೋದ ಪ್ರಯುಕ್ತ ಅದರ ದುರಸ್ತಿಗಾಗಿ ದುರಸ್ತಿಯ ನಂತರ ಇಪ್ಪತ್ನಾಲ್ಕು ಗಂಟೆ ಆ ಉಪಕರಣದ ಕಾರ್ಯನಿರ್ವಹಣೆಯನ್ನು ಗಮನಿಸಲೇಬೇಕಾದ ಟಾಸ್ಕ್ನ ಮೇಲೆ ಮಹೇಶ್ ಮತ್ತು ಅವನ ಸಹಾಯಕನನ್ನು ಕೆಲ್ಟ್ರಾನ್ಸ್ ಕಂಪನಿ ಡೆಪ್ಯೂಟ್ ಮಾಡಿದ್ದರು. ಸಾಕಷ್ಟು ಹೆಣಗಿ ಸಿಸ್ಟಮ್ ಅನ್ನು ಮಹೇಶ ಸರಿಪಡಿಸಿದ್ದ. ಉಪಕರಣದ ಕಾರ್ಯಕ್ಷಮತೆ ಗಮನಿಸಲು ಮಹೇಶನ ಸಹಾಯಕ ಅಲ್ಲೇ ಕಂಪನಿಯಲ್ಲಿ ಉಳಿದಿದ್ದ. ಸಿದ್ಧಪಡಿಸಿದ್ದ ಉಪಾಹಾರವನ್ನು ಸೇವಿಸುತ್ತಾ ಈರ್ವರೂ ಮಾತುಕತೆಯಲ್ಲಿ ಮುಳುಗಿದ್ದಾಗ ಸೌದಾಮಿನಿ ಅಲ್ಲೇ ನಿಲ್ಲದೆ ಬಾಲ್ಕನಿಯಿಂದ ಮುಳುಗುವ ಸೂರ್ಯನನ್ನು ನೋಡುತ್ತಿದ್ದಳು. ಹಿತಕರವಾದ ವಾತಾವರಣದಲ್ಲೇ ಅವಳ ಮೈ ಬೆವರಿ ಮನಸ್ಸು ಅದುರುತ್ತಿತ್ತು. ಸುಧಾ ಬಾ ಇಲ್ಲಿ, ಇವರು ನಿಮ್ಮ ಕಾಲೇಜಿನಲ್ಲೇ ಓದಿದ್ದಂತೆ, ನಿಮ್ಮ ಜೊತೆಯಲ್ಲೇ ಪಾಸ್ ಮಾಡಿದ್ರಂತೆ ಎಂದ. ಸೌದಾಮಿನಿ ಹೌದು ರೀ, ನನಗೆ ಇವರ ಪರಿಚಯ ಇದೆ. ಹೇಳೋಣ ಅಂದ್ರೆ ನೀವು ನನಗೆ ಮಾತನಾಡೋಕೆ ಅವಕಾಶನೇ ಕೊಡ್ತಾ ಇಲ್ವಲ್ಲ ಎಂದು ನುಣುಚಿಕೊಂಡಳು ಸೌದಾಮಿನಿ. ಇವರ ಪರಿಚಯ ಆಗಿದ್ದು ನಿಜಕ್ಕೂ ಒಂದು ಒಳ್ಳೆ ಸಂದರ್ಭ. ಇವರ ಟ್ಯಾಲೆಂಟು ಅಚೀವ್ಮೆಂಟ್ಗಳ ಬಗ್ಗೆ ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಿನಗೂ ಇವರ ಸಾಧನೆಗಳು ಗೊತ್ತಿರಬೇಕಲ್ಲ ಎಂದ ರಜನೀಶ್. ಕಾಲೇಜ್ ಡೇಸ್ನಲ್ಲಿ ಗೊತ್ತಿತ್ತು, ಆಮೇಲೆ ಸಂಪರ್ಕನೇ ತಪ್ಪಿ ಹೋಯ್ತು ರೀ ಎಂದು ಪಲುಕಿದಳು ಸೌದಾಮಿನಿ. ನೋಡು ಸುಧಾ, ಇವತ್ತು ಮಿಸ್ಟರ್ ಮಹೇಶ್ ಇಲ್ಲೇ ಇರ್ತಾರೆ. ನಾನೇ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಕಂಪನಿ ರಿಸೆಪ್ಷನ್ ರೂಮ್ನಲ್ಲೇ ಉಳ್ಕೋತೀನಿ ಅಂದರು, ನಾನೇ ಬಿಡದೆ ಕರ್ಕೊಂಡು ಬಂದಿದ್ದೀನಿ. ಪಾಪ ಬೆಳಗ್ಗೆಯಿಂದ ಸರಿಯಾಗಿ ಏನೂ ತಿಂದಿಲ್ಲ. ಊಟಕ್ಕೆ ಹೋಗೋಣ ಬನ್ನಿ ಅಂದರೆ ಕೆಲಸ ಮುಗಿಯಲಿ ಅಂದು ಬಿಟ್ರು. ಸೊ ನೀನು ಇವತ್ತು ನಿನ್ನ ಕೈಚಳಕನ ಅಡುಗೆ ಮಾಡೋದ್ರಲ್ಲಿ ತೋರಿಸು. ಬೆಳಗ್ಗಿನಿಂದ ಟೆನ್ಷನ್ನಲ್ಲೇ ಇದ್ವಿ, ಹಸಿವು ಜೋರಾಗಿದೆ. ನಾವು ಸ್ವಲ್ಪ ಹೊತ್ತು ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಹೋಗಿ ಡ್ರೈ ಕ್ಲೀನಿಂದ ಡ್ರೆಸ್ಸಸ್ ತಂದು ಬಿಡ್ತೀನಿ. ನಿನಗೆ ಏನಾದರೂ ಬೇಕಾ?
ಸರಿ ಓಕೆ ಮಿಸ್ಟರ್ ಮಹೇಶ್ ನಡೀರಿ ಒಂದು ರೌಂಡ್ ಹೋಗಿ ಬರೋಣ let's go ಎಂದು ಹೊರಟೇ ಬಿಟ್ಟರು. ಪಾತ್ರೆಯಲ್ಲಿದ್ದ ಅನ್ನ ಕೊತಕೊತ ಕುದಿಯುತ್ತಿತ್ತು. ಜೊತೆಯಲ್ಲಿಯೇ ಸೌದಾಮಿನಿಯ ಮನಸ್ಸೂ ಸಹ ಉದ್ವಿಗ್ನಗೊಂಡಿತ್ತು. ಅಚಾನಕ್ಕಾಗಿ ಮಹೇಶನ ಆಗಮನ ಅವಳಿಗೆ ಕಸಿವಿಸಿ ಉಂಟು ಮಾಡಿತು. ಇದ್ದುದರಲ್ಲಿ ಸಮತೋಲನ ಕಳೆದುಕೊಳ್ಳದೆ ಅಡುಗೆ ಕೆಲಸ ಮುಗಿಸಿ ಬಾಲ್ಕನಿಯ ತಣ್ಣನೆಯ ಗಾಳಿಯಲ್ಲಿ ಕುಳಿತಳು. ಹೊರಗಿನ ಜಗತ್ತು ಆ ಕತ್ತಲಿನ ಹೊತ್ತಿನಲ್ಲಿ ಬಣ್ಣದ ಬೆಳಕಿನ ಚಿತ್ತಾರದಂತೆ ಮಿಂಚುತ್ತಿತ್ತು. ಸೌದಾಮಿನಿಯ ಮನಸ್ಸು ಹಿಂದು ಹಿಂದಕ್ಕೆ ಸರಿದು ಕಾಲೇಜಿನ ದಿನಗಳು ಕಣ್ಣೆದುರಿಗೆ ಬಂತು. ಆಗ ಸೌದಾಮಿನಿ ಮೂರನೇ ವರ್ಷದ ವಿದ್ಯಾರ್ಥಿನಿ. ಬುದ್ಧಿವಂತಿಕೆ ಹಾಗೂ ತಂಟೆಕೋರತನಕ್ಕೆ ಹೆಸರಾಗಿದ್ದಳು. ಗೆಳತಿಯರ ನಾಯಕಿ ಹಾಗೂ ಕಣ್ಮಣಿ. ಮಹೇಶ ಇವಳದೇ ತರಗತಿ, ಆದರೆ ಬೇರೆ ಬೇರೆ ವಿಭಾಗ. ಬುದ್ಧಿವಂತಿಕೆಗೆ ಹೆಸರಾಗಿದ್ದ. ಅಲ್ಲದೆ ಚೆಸ್ನಲ್ಲಿ ಚಾಂಪಿಯನ್ಸ್. ಫೈನ್ ಆರ್ಟ್ಸ್ ಕ್ಲಬ್ ಕಾರ್ಯದರ್ಶಿ. ಅನೇಕ ಉತ್ತಮ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದ. ಕನ್ನಡವೆಂದರೆ ಮೂಗು ಮುರಿಯುತ್ತಿದ್ದ ಕ್ಯಾಂಪಸ್ನಲ್ಲಿ ಕನ್ನಡದ ಸಿರಿಕಂಪನ್ನು ಪಸರಿಸಿದ್ದ. ಕ್ವಿಜ್ ಕಾಂಪಿಟೇಷನ್ನಲ್ಲಿ ಸೌದಾಮಿನಿಗೆ ಮೊದಲ ಬಹುಮಾನ ಬಂದಾಗಿನಿಂದ ಇಬ್ಬರೂ ನಿಕಟವರ್ತಿಗಳಾಗಿದ್ದರು. ವ್ಯಾಸಂಗದ ಅನುಮಾನಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದರು. ಕೊನೆಯ ವರ್ಷದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಪ್ರವಾಸ ಹೊರಟರು. ಕಾರವಾರದ ಕಿನಾರೆಗಳಲ್ಲಿ ಸುತ್ತಿ ಕುದುರೆಮುಖದಲ್ಲಿ ಸುಳಿದು ಆಗುಂಬೆಗೆ ಹೊರಡುವ ಹುನ್ನಾರದಲ್ಲಿ ಹಾದಿಯಲ್ಲಿ ವಸತಿಗೃಹವೊಂದರಲ್ಲಿ ರಾತ್ರಿ ತಂಗಿದರು. ಹುಡುಗ ಹುಡುಗಿಯರಿಗೆ ಒಂದೇ ಕಟ್ಟಡದಲ್ಲಿ ಬೇರೆ ಬೇರೆ ಡಾರ್ಮಿಟರಿಯಲ್ಲಿ ವ್ಯವಸ್ಥೆ ಮಾಡಿದ್ದ ಮಹೇಶ. ಬೆಳಗಿನಿಂದ ಸುತ್ತಾಡಿದ ಆಯಾಸಕ್ಕೆ ಉಂಡ ಕೂಡಲೇ ಕಣ್ಣುಗಳು ಮುಚ್ಚಿಕೊಳ್ಳುತ್ತಿದ್ದವು. ಶೌಚಾಲಯದ ಕಡೆ ಹೋಗಿದ್ದ ಸೌದಾಮಿನಿ ಕಿಟಾರೆಂದು ಕಿರಿಚಿದ್ದು ಕೇಳಿ ಗೆಳತಿಯರು ಧಾವಿಸಿದರು. ನೋಡಿದರೆ ಹಾವೊಂದು ಶೌಚಾಲಯದಲ್ಲಿ ಸಿಂಬೆ ಸುತ್ತಿಕೊಂಡು ಎಡೆಹೆತ್ತಿ ಬುಸುಗುಡುತ್ತಿದೆ. ಹುಡುಗಿಯರ ಗುಂಪಿನಲ್ಲಿ ಕೋಲಾಹಲವೇ ಆಗಿ ಇವರ ಗಲಭೆ ಕೇಳಿ ಧಾವಿಸಿ ಬಂದ ಮಹೇಶ. ಅಷ್ಟರಲ್ಲಿ ಆ ಹಾವು ಎಲ್ಲಿಯೋ ಮಾಯವಾಗಿಯೇ ಬಿಟ್ಟಿತ್ತು. ಆದರೂ ಹುಡುಗಿಯರು ಹೆದರಿ ಕಂಪಿಸುತ್ತಿದ್ದರು. ಮಹೇಶ ಕೂಡಲೇ ವಸತಿಗೃಹದ ಮ್ಯಾನೇಜರ್ನನ್ನು ಸಂಪರ್ಕಿಸಿ ದೂರು ಕೊಟ್ಟು ಬೇರೆ ಕೊಠಡಿಗೆ ಹುಡುಗಿಯರನ್ನು ವರ್ಗಾಯಿಸಿದ. ಹಾಗಿದ್ದರೂ ಸಹ ಸೌದಾಮಿನಿಗೆ ಆದ ಸರ್ಪದರ್ಶನದಿಂದ ಆ ಶಾಕ್ನಿಂದ ರಾತ್ರಿ ನಿದ್ರೆಯೇ ಬಾರದೆ ಬೆಳಗಿನ ವೇಳೆಗೆ ಜ್ವರ ಬಂದು ಬಿಟ್ಟಿತು. ಮಹೇಶನೇ ಅವಳನ್ನು ಹತ್ತಿರದ ಡಾಕ್ಟರಲ್ಲಿ ಕರೆದೊಯ್ದು ಔಷಧಿ ಮಾತ್ರೆಗಳನ್ನು ಕೊಡಿಸಿ ನನ್ನನ್ನು ಹಿಂದಿರುಗಿಸಿ ಕಳಿಸಿಬಿಡಿ ಎಂದು ಹಠ ಮಾಡುತ್ತಿದ್ದವಳನ್ನು ಸಂತೈಸಿ ಹುರಿದುಂಬಿಸಿ ಪ್ರವಾಸದ ಪೂರ್ತಿ ಅವಳ ಕೇರ್ ಟೇಕರ್ ಆಗಿ ನಡೆದುಕೊಂಡಿದ್ದ. ಇದು ಒಂದಿಬ್ಬರ ಹುಡುಗರಿಗೆ ಅಸೂಯೆಯುಂಟು ಮಾಡಿತು. ಕ್ಯಾಂಪಸ್ ಸೆಲೆಕ್ಷನ್ನಿನಲ್ಲಿ ಮಹೇಶ್ ಆಯ್ಕೆಯಾದ. ಮಹೇಶ ಹಾಗೂ ಸೌದಾಮಿನಿ ದಿನೇ ದಿನೇ ಹತ್ತಿರವಾಗುತ್ತಾ ನಡೆದರು. ಅವನೊಂದಿಗೆ ಸಲುಗೆ, ಪ್ರೀತಿ, ಒಡನಾಟ ಇವಳಿಗೆ ಆಪ್ಯಾಯಮಾನವಾಗಿ ಇರುತ್ತಿತ್ತು. ಆದರೂ ಸಂಯಮದ ಎಳೆ ಎಂದೂ ಮೀರಿರಲಿಲ್ಲ.
ಓದು ಮುಗಿಯುತ್ತಿದ್ದಂತೆ ಮಹೇಶನಿಗೆ ಬಹುರಾಷ್ಟ್ರ ಸಂಸ್ಥೆಯ ಉದ್ಯೋಗ ಲಭಿಸಿತು. ಕೈತುಂಬ ಸಂಬಳ. ತಂದೆ ತಾಯಿಯರಿಗೆ ಹೆಮ್ಮೆಯಾಯಿತು. ಸೌದಾಮಿನಿಯ ಮನಸ್ಸು ಗೆದ್ದ ಮಹೇಶ ಅವಳನ್ನೇ ಲಗ್ನವಾಗಲು ತೀರ್ಮಾನಿಸಿದ. ಸಂತೋಷದಿಂದ ಸಮ್ಮತಿಸಿದ ಮಹೇಶನ ತಾಯಿ ತಂದೆಗಳು ಸೌದಾಮಿನಿಯ ತಂದೆ ತಾಯಿಗಳನ್ನು ಸಂಪರ್ಕಿಸಿದರು. ಜಾತಕದಲ್ಲಿ ಸಗೋತ್ರ ಎಂಬ ಅಂಶ ಬೆಳಕಿಗೆ ಬಂದು ಈರ್ವರ ಮದುವೆಗೆ ಅಡ್ಡವಾಯಿತು. ಸೌದಾಮಿನಿಯ ಆಶಾಗೋಪುರ ಕುಸಿದು ಬಿದ್ದಿತು. ಇದ್ದಕ್ಕಿದ್ದ ಹಾಗೆ ಮಹೇಶನ ತಂದೆ ಹೃದಯಾಘಾತಕ್ಕೆ ಈಡಾಗಿ ದೈವಾಧೀನರಾದರು. ಹಾಗೂ ಮಹೇಶ ಕೆಲಸದ ಮೇಲೆ ಊರೂರು ಸುತ್ತುವ ಜವಾಬ್ದಾರಿ ನಿರ್ವಹಿಸಲಾರಂಭಿಸಿದ. ಹಾಗಾಗಿ ಮಹೇಶನ ನೆನಪು ಸೌದಾಮಿನಿಗೆ ಒಂದು ಸುಂದರ ಸ್ವಪ್ನದಂತೆ ಕರಗಿಯೇ ಹೋಗಿತ್ತು. ನಂತರ ಅವಳ ಬಾಳಿನಲ್ಲಿ ಬಂದ ರಜನೀಶ್ನೊಂದಿಗೆ ಅವಳ ಮದುವೆ ನಿಶ್ಚಯವಾಯಿತು. ಮದುವೆಗೆ ಮುಂಚೆ ಮಹೇಶನೊಂದಿಗೆ ಸೌದಾಮಿನಿಯ ಮದುವೆ ಪ್ರಸ್ತಾಪವಾಗಿದ್ದು ಹಾಗೂ ಅದು ಫಲಿಸದೆ ಹೋದ ವಿಷಯವನ್ನು ರಜನೀಶ್ಗೆ ಸೌದಾಮಿನಿಯ ತಂದೆ ತಾಯಿಗಳು ತಿಳಿಸಿ ಅವರ ಗಮನಕ್ಕೆ ತಂದಿದ್ದರು. ವಿಜೃಂಭಣೆಯಿಂದ ನಡೆದ ಮದುವೆಗೆ ಸೌದಾಮಿನಿ ಕಳುಹಿಸಿದ್ದ ಕರೆಯೋಲೆ ಮಹೇಶನಿಗೆ ತಲುಪಿತೋ ಇಲ್ಲವೋ ತಿಳಿಯದು. ಆದರೆ ಮದುವೆಗಂತೂ ಆತ ಬರಲಿಲ್ಲ. ತಾನು ತನ್ನನ್ನು ಆರಾಧಿಸುವ ಗಂಡ, ಸುಖಮಯ ಜೀವನದಲ್ಲಿ ಹಾಯಾಗಿ ವಿಹರಿಸುತ್ತಿದ್ದ ತನ್ನ ಸಂಸಾರದಲ್ಲಿ ಹೀಗೇಕೆ ಮಹೇಶನ ಪ್ರವೇಶ ಆಯಿತು ಎಂದು ಸೌದಾಮಿನಿ ಹಳಹಳಿಸುತ್ತಿದ್ದಳು. ಅಂಜುವಂತಹ ಯಾವುದೇ ತಪ್ಪನ್ನು ಮಾಡಿರದಿದ್ದರೂ ಪಾನಕದಲ್ಲಿ ನಿಂಬೆಯ ಬೀಜದಂತೆ ಮಹೇಶನ ಆಗಮನ ಅವಳಿಗೆ ಕಹಿ ಕಹಿಯಾಗಿತ್ತು. ದಡಬಡಿಸುತ್ತಾ ಮಹೇಶ ರಜನೀಶ್ ಬಂದು ಸೌದಾಮಿನಿಯನ್ನು ಇಹಲೋಕಕ್ಕೆ ಎಳೆದು ತಂದರು. ಸುಧಾ ತಕ್ಷಣ ಎಚ್ಚೆತ್ತಳು. ಸುಧಾ, ನಿನಗೊಂದು ಸಂಗತಿ ಹೇಳಬೇಕು. ಮೊದಲು ಊಟ ಬಡಿಸು. ಆಗ್ಲೇ ಊಟಕ್ಕೆ ಎಲ್ಲ ರೆಡಿಯಾಗಿದೆ. ನೀವುಗಳು ಕೂಡೋದೇ ಬಾಕಿ. ಇಗೋ ನೋಡು ಕೂತ್ವಿ. ಬನ್ನಿ ಮಹೇಶ್, ಕೂತ್ಕೊಳ್ಳಿ. Please be comfortable. ನಮ್ಮ ಸುಧಾ ಅಡುಗೆ ಹೇಗಿದೆ ಅಂತ ನೀವು ಸರ್ಟಿಫೈಡ್ ಮಾಡಿ. ಅಂದಹಾಗೆ ಸುಧಾ, ನಿನಗೊಂದು ಶಾಕಿಂಗ್ ನ್ಯೂಸ್. ನನ್ನ ಕಲೀಗ್ ದೀಪಕ್ ಇದಾನಲ್ಲ, ಅವನನ್ನು ನಾಳೆಯಿಂದ ಹೈದರಾಬಾದ್ನಲ್ಲಿ ನಡೆಯೋ ಕಸ್ಟಮರ್ಸ್ ಮೀಟ್ ಪ್ರೋಗ್ರಾಂಗೆ ಡೆಪ್ಯೂಟ್ ಮಾಡಿದ್ರು. ಪಾಪ ಅವರ ಮಿಸೆಸ್ಗೆ ಮಿಸ್ಕ್ಯಾರಿಯೇಜ್ ಆಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿಬಿಟ್ಟಿದ್ದಾರಂತೆ. ನನ್ನ ಬದಲು ನೀನು ಹೋಗ್ತೀಯಾ, ನನಗೆ ತುಂಬ ಉಪಕಾರ ಆಗ್ತದೆ ಅಂದ. ನಾನು ಎಸ್ ಅಂದ್ಬಿಟ್ಟೆ. ಏನು, ಹೈದರಾಬಾದ್ಗಾ? ಯಾವಾಗ? ಯಾವಾಗೇನು, ಇವಾಗ, ಇವಾಗೇನೆ, ಈಗ್ಲೇ. ರಾತ್ರಿ ಹತ್ತೂವರೆ ಬಸ್ ಹಿಡಿದು ಬೆಳಗ್ಗೆ ಹೈದರಾಬಾದ್ ಸೇರಬೇಕು. ನಾನು ಮಹೇಶನ್ಗೆ ಎಲ್ಲ ಹೇಳಿದೀನಿ. ಅವರು ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕೆಲಸಕ್ಕೆ ಹೋಗ್ತಾರೆ.
ಮಿಸ್ಟರ್ ಮಹೇಶ್, ನೀವೇನೂ ಸಂಕೋಚ ಮಾಡ್ಕೋಬೇಡಿ. Feel homely. ನಾನು ಸ್ವಲ್ಪ ರೆಡಿ ಆಗ್ತೀನಿ, ವಿತ್ your permission. ಸೌದಾಮಿನಿಯ ತಲೆಯ ಮೇಲೆ ಇನ್ನೊಂದು ಬಾಂಬನ್ನು ಎಸೆದು ರಜನೀಶ್ ಲಗುಬಗೆಯಿಂದ ಹೊರಟೇ ಬಿಟ್ಟ. ಮನೆಯಲ್ಲಿ ಸುಧಾ ಮಹೇಶ ಇಬ್ಬರೇ ಉಳಿದರು. ಹಳೆಯ ನೆನಪುಗಳು ಇಬ್ಬರಲ್ಲೂ ತಾಕಲಾಡುತ್ತಾ ಇದ್ದವು. ಮಾತುಗಳು ದಿಕ್ಕಾಪಾಲಾಗಿ ನಡೆಯುತ್ತಿದ್ದವು. ನಿಮ್ಮ ತಾಯಿ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ. ನಿಮ್ಮ ಕೆಲಸ ಹೇಗಿದೆ? ಚೆನ್ನಾಗಿದೆ. ನಿಮ್ಮ ಮದುವೆ ಯಾವಾಗ? ನಮ್ಮ ತಂದೆ ಸತ್ತ ಒಂದು ವರ್ಷ ಕಳೆದ ನಂತರ. ಓ ಹಾಗೇನು? ಹೌದು. ಸ್ವಲ್ಪ ಬೋರ್ನ್ವಿಟಾ ಮಾಡ್ತೀನಿ. ಬೇಡ ಬೇಡ. ಮಾತುಗಳ ಭಂಡಾರವೇ ಬರಿದಾಯಿತೇನೋ ಎಂಬಂತೆ ಇಬ್ಬರೂ ಮೌನ ತಾಳಿದರು. ನೀವು ಮಲಗಿ, ನನಗೆ ಇಷ್ಟು ಬೇಗ ನಿದ್ರೆ ಬರುವುದಿಲ್ಲ. ನನಗೂ ಅಷ್ಟೆ. ಈ ರೀತಿ ಸಂದರ್ಭ ಒದಗಿ ಬರುತ್ತೆ ಅಂತ ಕನಸಿನಲ್ಲೂ ನೆನೆಸಿರಲಿಲ್ಲ. ಅಂದಹಾಗೆ ಸೌದಾಮಿನಿ, ನಿಮ್ಮ ಮ್ಯಾರಿಡ್ ಲೈಫ್ ಹೇಗಿದೆ? It's fine. ಸೌದಾಮಿನಿಗೆ ಮುಜುಗರ ಶುರುವಾಯಿತು. ಮಹೇಶ್ ಟಿವಿ ಚಾನಲ್ಗಳನ್ನು ಬದಲಾಯಿಸುತ್ತಲೇ ಇದ್ದ. ಇಬ್ಬರಿಗೂ ಏನೋ ಒಳತೋಟಿ, ಏನೋ ಸಂದಿಗ್ಧತೆ. ಏನಾದರೂ ಹೇಳುವುದಕ್ಕೂ ಮುಂಚೆಯೇ ರಜನೀಶ್ ಮಿಂಚಿ ಮಾಯವಾಗಿಬಿಟ್ಟಿದ್ದ. ಗಡಿಯಾರದ ಮುಳ್ಳು ಸರಿಯುತ್ತಾ ಇತ್ತು. ಆದರೆ ಅವರಿಬ್ಬರಿಗೂ ಕಾಲ ಮಾತ್ರ ಉರುಳುತ್ತಲೇ ಇರಲಿಲ್ಲ. ಹಿಂಸೆಯಾಗುವಂತಹ ಮೌನ ಇಬ್ಬರನ್ನೂ ಕೊಲ್ಲುತ್ತಿತ್ತು. ಅಡುಗೆ ಮನೆಯಲ್ಲಿ ಏನೋ ಸದ್ದಾಯಿತು. ಎಕ್ಸ್ಕ್ಯೂಸ್ ಮೀ ಮಿಸ್ಟರ್, ಒಂದು ನಿಮಿಷ ಬಂದೆ ಎನ್ನುತ್ತಾ ಒಳಗೆ ಹೋದಳು. ಅವಳು ಹೊರಬಂದಾಗ ಮಹೇಶ ಮೊಬೈಲಿನಲ್ಲಿ ಮಾತನಾಡುತ್ತಿದ್ದ. ನಂತರ ನುಡಿದ, ಸೌದಾಮಿನಿ, ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಅಂತ ಫೋನಿನವರಿಗೆ ಹೇಳಿ, ನಾನು ಈಗಲೇ ಅರ್ಜೆಂಟಾಗಿ ರಜನೀಶ್ ರವರ ಕಂಪನಿಗೆ ಹೋಗಬೇಕಾಗಿದೆ. ನಮ್ಮ ಆಫೀಸ್ ಅಸಿಸ್ಟೆಂಟ್ ಫೋನ್ ಮಾಡಿದ್ದ, ಸಿಸ್ಟಮ್ ಯಾಕೋ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ. ಪ್ಲೀಸ್ ವಿತ್ your permission ಎಂದ. ಈಗಾಗಲೇ ಹನ್ನೊಂದೂವರೆ ಗಂಟೆ ರಾತ್ರಿ ಆಗಿದೆ, ಹೇಗೆ ಹೋಗ್ತೀರಿ ಮಹೇಶ್ ಅಷ್ಟು ದೂರ? ಇಲ್ಲಿಂದ ಯಾವುದೇ ಟ್ರಾನ್ಸ್ಪೋರ್ಟ್ ಸಿಗೋದಿಲ್ಲ, ಕಷ್ಟ ಎಂದಳು ಸೌದಾಮಿನಿ. ನೀವು ಒಪ್ಪಿದರೆ ರಜನೀಶ್ ರವರ ಮೋಟಾರ್ ಬೈಕ್ ತಗೊಂಡು ಹೋಗಿ ನಾಳೆ ಬೆಳಗ್ಗೆನೇ ತಂದು ಬಿಡ್ತೀನಿ ಎಂದು ಹೇಳಿ ಹೊರಟೇ ಬಿಟ್ಟ. ರಾತ್ರಿಯೆಲ್ಲ ಸೌದಾಮಿನಿಗೆ ನಿದ್ರೆ ಇಲ್ಲ. ಮರುದಿನ ಮುಂಜಾನೆಯ ಸೂರ್ಯನ ಹೊಂಗಿರಣದೊಂದಿಗೆ ಮಹೇಶ ಬೈಕಿನೊಂದಿಗೆ ಆಗಮಿಸಿದ. ಮಹೇಶ್, ನೀವು ನನಗೆ ರಾತ್ರಿ ಸುಳ್ಳು ಹೇಳಿ ಹೋಗಿದ್ದೀರಾ ತಾನೆ? ನೋಡಿ ಸೌದಾಮಿನಿ, ರಜನೀಶ್ ಇಲ್ಲದೆ ಇರುವಾಗ ರಾತ್ರಿ ಹೊತ್ತು ನಾವಿಬ್ಬರೇ ಒಂದೇ ಮನೆಯಲ್ಲಿ ಯಾಕೆ ಇರಬೇಕು? ನಮ್ಮ ಹಿನ್ನೆಲೆ ರಜನೀಶ್ಗೆ ಗೊತ್ತಾದರೆ, ಅವರು ಅಪಾರ್ಥ ಮಾಡಿಕೊಂಡ್ರೆ ನಿಮಗೆ ನಾನೇ ಅನ್ಯಾಯ ಮಾಡಿದ ಹಾಗೆ ಆಗುತ್ತೆ ಅಲ್ವಾ? ಮುಖ್ಯ ನೀವು ಚೆನ್ನಾಗಿರಬೇಕು, ಅದೇ ನನ್ನ ಹಾರೈಕೆ ಎಂದು ಶುಭ ಕೋರಿ ಮಹೇಶ ನಿರ್ಗಮಿಸಿದ. ಮೂರು ದಿನಗಳ ನಂತರ ಬಂದ ರಜನೀಶ್ ಮಹೇಶನ ಬಗ್ಗೆ ವಿಚಾರಿಸಿದ. ಸೌದಾಮಿನಿ ಯಾವ ವಿಚಾರವನ್ನೂ ಮುಚ್ಚಿಡದಲೇ ಹೇಳಿದಳು. ಗಂಡನ ನಡವಳಿಕೆಯನ್ನು ಆಕ್ಷೇಪಿಸಿದಳು.
ನಾನು ಮನುಷ್ಯರನ್ನು ನಂಬೋನೇ ಸುಧಾ. ವಂಚನೆಯನ್ನು ಯಾರು ಬೇಕಾದರೂ ಯಾವಾಗ ಬೇಕಾದರೂ ಮಾಡಬಹುದು. ಇನ್ನೊಬ್ಬರ ಬಾಳಿಗೆ ಹುಳಿನ ಯಾರು ಯಾವಾಗ ಬೇಕಾದರೂ ಹಿಂಡಬಹುದು. ಅಸೂಯೆ ಪರರು ಹೇಳೋ ಮಾತಿಗೆಲ್ಲ ಕಿವಿ ಕೊಟ್ರೆ ನಮ್ಮ ಬಾಳೇ ನರಕ ಆಗುತ್ತೆ ಎಂದು ಹೇಳಿ ಅವನ ಹಳೆಯ ಕಡತದಿಂದ ಕಾಗದವೊಂದನ್ನು ಕೊಟ್ಟ. ಅದೊಂದು ಬೇನಾಮಿ ಪತ್ರ. ಅದರಲ್ಲಿ ಮಹೇಶ ಹಾಗೂ ಸೌದಾಮಿನಿಯ ಸಂಬಂಧದ ಬಗ್ಗೆ ಕೀಳು ಸಂಗತಿ, ಸುಳ್ಳು ಮಾಹಿತಿಯನ್ನು ವರ್ಣಿಸಿ ಸೌದಾಮಿನಿಯನ್ನು ನಡತೆಗೆಟ್ಟವಳೆಂದು ಬಣ್ಣಿಸಲಾಗಿತ್ತು. ಈ ಪತ್ರವನ್ನು ಓದಿದ ಮೇಲೂ ನೀವು ನನ್ನನ್ನು ಮದುವೆ ಆಗಿದ್ದೀರಾ? ಈ ವಿಚಾರ ತಿಳಿದಿದ್ದರೂ ಮಹೇಶ ಹಾಗೂ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದಿರಾ ಎಂದಳು. ರಜನೀಶ್ ನಸುನಗೆ ನಗುತ್ತಿದ್ದ. ಸೌದಾಮಿನಿ ರಜನೀಶ್ನ ಎದೆಯಲ್ಲಿ ಮುಖ ಹುದುಗಿಸಿ ಕೃತಜ್ಞತೆಯ ಕಂಬನಿ ಹರಿಸಿದಳು. ಸೌದಾಮಿನಿ ನಿಜಕ್ಕೂ ಅದೃಷ್ಟವಂತೆ. ಇಂಥ ಒಳ್ಳೆ ಗುಣವುಳ್ಳ ರಜನೀಶ್ನನ್ನ ಪತಿಯಾಗಿ ಪಡೆದಿದ್ದಕ್ಕೆ. ಇವಳ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆನ ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು.